ಬೆಂಗಳೂರಿನಲ್ಲಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ಬರೋಬ್ಬರಿ 40 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿರೋದು. ರೋಡ್ ಕಿಲ್ ಇಮೇಲ್ ಐಡಿಯಿಂದ ಬಂದಿರೋ ಬೆದರಿಕೆ ಇದು. 40 ಶಾಲೆಗಳಿಗೆ ಈ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ. ಆರ್.ಆರ್. ನಗರ, ಕೆಂಗೇರಿ ಭಾಗದ ಶಾಲೆಗಳಿಗೆ ಇಮೇಲ್ ಬಂದಿರೋದು. ಒಂದ್ ರೀತಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. 40 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಹಾಕಿರುವಂತಹ ಇಮೇಲ್ಗಳು ತಲುಪಿದೆ. ಇಮೇಲ್ನ ಮೂಲಕ ಶಾಲೆಗಳಿಗೆ ಬೆದರಿಕೆಯ ಸಂದೇಶವನ್ನ ರವಾನಿಸಲಾಗಿದೆ. ರೋಡ್ ಕಿಲ್ ಇಮೇಲ್ ಐಡಿಯಿಂದ ಬಂದಿರೋ ಮೇಲಿದು. ಈತ ಈ ಅಪರಿಚಿತ ಈ ಇಮೇಲ್ನಲ್ಲಿ ಹೇಳಿರೋದು, ಕ್ಲಾಸ್ ರೂಮ್ನಲ್ಲಿ ಸ್ಫೋಟಕವನ್ನ ಇರಿಸಲಾಗಿದೆ, ಬ್ಲಾಕ್ ಕಲರ್ ಬ್ಯಾಗ್ನಲ್ಲಿ ಸ್ಫೋಟಕ ಇದೆ, ಪ್ರಪಂಚದ ಪ್ರತಿಯೊಬ್ಬರನ್ನ ಅಳಿಸಿ ಹಾಕ್ತೀನಿ, ಮಕ್ಕಳು ಅಂಗವಿಕಲರಾಗೋದನ್ನ ನೋಡ್ಬೇಕು ನಾನು, ಈ ಸುದ್ದಿ ಕಂಡು ನಾನು ಸಂತೋಷ ಪಡ್ತೀನಿ, ನೀವೆಲ್ಲರೂ ಕಷ್ಟವನ್ನ ಅನುಭವಿಸೋದಕ್ಕೆ ಅರ್ಹರು. ಇಮೇಲ್ನಲ್ಲಿ ಈತ ಬರ್ತಿರೋದು. ಸ್ಫೋಟ ಆದ ಮೇಲೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಇಮೇಲ್ ಮೂಲಕ ಶಾಲೆಗಳಿಗೆ ಬೆದರಿಕೆ ಹಾಕಿದ. ಬೆಂಗಳೂರಲ್ಲಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈ ಬಗ್ಗೆ ಹಾರಿಕೆಯ ಉತ್ತರವನ್ನ ಕೊಟ್ಟಿದ್ದಾರೆ. ಬಾಂಬ್ ಬೆದರಿಕೆ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಶಿಕ್ಷಣ ಸಚಿವ. ಬಾಂಬ್ ಬೆದರಿಕೆ ಬಗ್ಗೆ ಗಮನಿಸೋಕೆ ಕಾನೂನಿದೆ, ಅದನ್ನೆಲ್ಲ ಪೊಲೀಸರು ನೋಡ್ಕೋತಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ. 40 ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ. ಸಾವಿರಾರು ಜನ ಮಕ್ಕಳಿರುವಂತಹ ಶಾಲೆಗಳು, ಅಂತ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ. ಆತ ಆ ಇಮೇಲ್ನಲ್ಲಿ ಬರೆದಿರುವಂತಹ ಒಂದೊಂದು ಲೈನ್ ಕೂಡ ಭಯ ಹುಟ್ಟಿಸೋ ಹಾಗಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೇಳಿದ್ರೆ ಹಾರಿಕೆಯ ಉತ್ತರ ಕೊಡ್ತಾರೆ ಶಿಕ್ಷಣ ಸಚಿವರು.
ನಿಮಿಷ, ಇದೆಲ್ಲ ಬಿಟ್ಬಿಡಿ. ಇವೆಲ್ಲ ಏನು ಗೊತ್ತಾ, ಹೋಕ್ಸು. ನಾನು ಬಂದಾಗ್ಲೂ ಅಷ್ಟೇ, ಇದನ್ನು ಮಾತಾಡೋದೇ ತಪ್ಪು, ನೀವು ಕೇಳೋದು ತಪ್ಪು.
ಅಲ್ಲ ಸರ್, ಇವತ್ತು ಬೆಳಗ್ಗೆ 40 ಶಾಲೆಗಳಿಗೆ ಏನೋ ಹಾಕಿದ್ದಾರೆ.
ನಾನೆಲ್ಲ ಬಿಟ್ಬಿಡಿ. ಅಲ್ಲ ಬಿಡಿ, ಅದೆಲ್ಲ ಗೊತ್ತಿಲ್ಲ ನನಗೆ, ಏನೂ ಇಲ್ಲ. ಅದಕ್ಕೆಲ್ಲ ಕಾನೂನು ನೋಡ್ಕೊಳ್ತಾರೆ. ಬೇರೆ ಪಾಠ ಗಿಟ್ಟದ್ದು ಏನಾದ್ರು ಇದ್ರೆ ಹೇಳಿ. ನಿಮಿಷ, ಇದೆಲ್ಲ ಬಿಟ್ಬಿಡಿ. ಇವೆಲ್ಲ ಏನು ಗೊತ್ತಾ, ಹೋಕ್ಸು. ನಾನು ಬಂದಾಗ್ಲೂ ಅಷ್ಟೇ, ಇದನ್ನು ಮಾತಾಡೋದೇ ತಪ್ಪು, ನೀವು ಕೇಳೋದು ತಪ್ಪು.
ಅಲ್ಲ ಸರ್, ಇವತ್ತು ಬೆಳಗ್ಗೆ 40 ಶಾಲೆಗಳಿಗೆ ಏನೋ ಹಾಕಿದ್ದಾರೆ.
ನಾನೆಲ್ಲ ಬಿಟ್ಬಿಡಿ. ಅಲ್ಲ ಬಿಡಿ, ಅದೆಲ್ಲ ಗೊತ್ತಿಲ್ಲ ನನಗೆ, ಏನೂ ಇಲ್ಲ. ಅದಕ್ಕೆಲ್ಲ ಕಾನೂನು ನೋಡ್ಕೊಳ್ತಾರೆ. ಬೇರೆ ಪಾಠ ಗಿಟ್ಟದ್ದು ಏನಾದ್ರು ಇದ್ರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ಸ್ ನಂದೀಶ್ ಚಾಲುಕ್ಯ ಸರ್ಕಲ್ ನಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಇನ್ನು ಭಾರತಿ ನಗರದಿಂದ ಶರತ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ನಂದೀಶ್, ನಿಮ್ಮನ್ನ ಕೇಳಿದ್ರೆ 40 ಶಾಲೆಗಳಿಗೆ ಬಂದಿರುವಂತಹ ಬಾಂಬ್ ಬೆದರಿಕೆಯ ಇಮೇಲ್, ಈ ಹಿಂದೆನೂ ಕೂಡ ಹಲವು ಶಾಲೆಗಳಿಗೆ ಈ ರೀತಿ ಬಾಂಬ್ ಬೆದರಿಕೆಯ ಇಮೇಲ್ಗಳು ಬಂದಿದೆ. ಆದ್ರೆ ಅದು ಫೇಕ್ ಅನ್ನೋದು ಕೂಡ ಗೊತ್ತಾಗಿತ್ತು. ಬಟ್ ಪ್ರತಿ ಬಾರಿ ಇಂಥ ಬೆದರಿಕೆ ಬಂದಾಗ್ಲೂ ಅದನ್ನ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಒಂದ್ ರೀತಿ ಆತಂಕ ಸೃಷ್ಟಿಯಾಗತ್ತೆ. ಈಗ ಯಾವ್ಯಾವ ಶಾಲೆಗಳಿಗೆ ಪ್ರಮುಖವಾಗಿ ಬಂದಿರೋದು, ಯಾವ ರೀತಿ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ?
ಶ್ವೇತಾ, ಏನಂತಂದ್ರೆ ನಗರದ ಬಹುತೇಕ ಪ್ರತಿಷ್ಠಿತ ಶಾಲೆಗಳಿಗೆ ಇಮೇಲ್ ಬಾಂಬ್ ಬೆದರಿಕೆಯನ್ನು ಹಾಕಿರುವಂಥದ್ದು. ಅಂದರೆ ಕಳೆದ 15 ದಿನಗಳಿಂದಲೂ ಕೂಡ ದೇಶಾದ್ಯಂತ ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರತಿಷ್ಠಿತ ಶಾಲೆಗಳಿಗೂ ಕೂಡ ಬಾಂಬ್ ಬೆದರಿಕೆ ಇಮೇಲ್ ಕರೆಗಳ ಮೂಲಕ ಆಗ್ತಾ ಇರುವಂಥದ್ದು. ಇದೀಗ ಬೆಂಗಳೂರಿನಲ್ಲಿ ಇವತ್ತು 40 ಶಾಲೆಗಳಿಗೆ ಇಮೇಲ್ ಬೆದರಿಕೆಯನ್ನು ಹಾಕಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಚಾಲುಕ್ಯ ಸರ್ಕಲ್ ಬಳಿ ಇರುವಂಥ ಸೋಫಿಯಾ ಹೈಸ್ಕೂಲ್ಗೂ ಕೂಡ ಇಮೇಲ್ ಮುಖಾಂತರ ಬಾಂಬ್ ಬೆದರಿಕೆಯನ್ನು ಹಾಕಿರುವಂಥದ್ದು. ತಮ್ಮ ಮಕ್ಕಳನ್ನ ಪೋಷಕರು ಮನೆಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು ಈಗಾಗಲೇ ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಯಾಕೆಂತಂದ್ರೆ ಪ್ರತಿ ಸರಿ ಈ ರೀತಿ ಹುಸಿ ಮೇಲ್ ಬಾಂಬ್ ಬೆದರಿಕೆ ಮೇಲ್ಗಳ ಮುಖಾಂತರ ಬೆದರಿಕೆ ಹಾಕುವಂಥ ಒಂದು ತಂತ್ರವನ್ನ ಈ ರೀತಿ ಮಾಡ್ಕೊಂಡಿರುವಂಥದ್ದು, ಅವರನ್ನ ಬಂಧಿಸುವಂಥ ಒಂದು ಕೆಲಸವನ್ನು ಕೂಡ ಈ ಹಿಂದೆ ಮಾಡಲಾಗಿತ್ತು. ಅಂದ್ರೆ ಸ್ಯಾಡಿಸ್ಟ್ ಮನೋಭಾವದವರು ಈ ರೀತಿ ಶಾಲೆಗಳಿಗೆ ಈ ರೀತಿ ಕರೆಯನ್ನ ಮಾಡಿ ಇಮೇಲ್ ಮುಖಾಂತರ ಅವರನ್ನ ಮಕ್ಕಳನ್ನ ಎದುರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ ಅನ್ನುವಂಥದ್ದು ಕೂಡ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇಲ್ಲಿ ಪೇರೆಂಟ್ಸ್ ಬಂದಿದ್ದಾರೆ, ಅವರು ಅವ್ರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿ ಸರ್, ಈಗ ತಮ್ಮ ಶಾಲೆಗೂ ಈಗ ಇಮೇಲ್ ಮುಖಾಂತರ ಏನು ಅಲ್ಲ, ಪೊಲೀಸರು ಬಂದಿದ್ರ?
ಯಾರು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಈಗ ಪೊಲೀಸು ಈಗ ನಿಮ್ಮ ಶಾಲೆಗೂ ಇಮೇಲ್ ಮುಖಾಂತರ
ನೀವು ನಮಗೆ ವಿಡಿಯೋ ಇದೆಲ್ಲ ಮಾಡಬೇಡಿ.
ಇಲ್ಲಿ ಶಾಲೆಯವರು ಕೂಡ ಅಂದ್ರೆ ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಯಾಕೆಂತಂದ್ರೆ ಅವರು ಸರಿಯಾದ ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ಅಂದ್ರೆ ಬೆಳಗ್ಗೆನೆ ಕೂಡ 7:30 8 ಗಂಟೆ ಸುಮಾರಿಗೆ ಸ್ಥಳೀಯ ಪೊಲೀಸ್ ಠಾಣೆ ಹೈಗ್ರೌಂಡ್ ಪೊಲೀಸರು ಬಂದು ಇಲ್ಲಿ ಪರಿಶೀಲನೆ ನಡೆಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನ ಸೆಕ್ಯೂರಿಟಿಗಳು ಕೂಡ ಹೇಳ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವ್ರನ್ನ ಕೇಳಿದ್ರೆ ಅವರು ಕೂಡ ಒಂದು ರೀತಿಯಲ್ಲಿ ಆರೈಕೆಯ ಉತ್ತರವನ್ನು ಕೊಟ್ಟಿರುವಂಥದ್ದು. ಕಾನೂನು ಇದೆ, ಕಾನೂನನ್ನ ನೋಡ್ಕೊಳ್ಳುತ್ತೆ ಅನ್ನುವಂಥದ್ದು. ಪ್ರತಿ ಸಾರಿ ಕೂಡ ಈ ರೀತಿ ಶಾಲೆಗಳ ಮೇಲೆ ಬಾಂಬ್ ಬೆದರಿಕೆಯನ್ನ ಕರೆಗಳು ಬಂದಾಗ ಇಮೇಲ್ ಮುಖಾಂತರ ಸಾಕಷ್ಟು ಮಕ್ಕಳು ಕೂಡ ಭಯಭೀತರಾಗ್ತಾರೆ, ಪೋಷಕರು ಕೂಡ ಸಾಕಷ್ಟು ಭಯಭೀತರಾಗ್ತಾರೆ ಅನ್ನುವಂಥದ್ದು.
ಓಕೆ
ಇದಕ್ಕೆ ಸರಿಯಾದಂಥ ಕ್ರಮವನ್ನ, ಕಾನೂನನ್ನ ಅವರ ಮೇಲೆ ತಪ್ಪಿತಸ್ಥರನ್ನ ಹುಡುಕಿ ಅವರ ಮೇಲೆ ತಕ್ಕ ಶಿಕ್ಷೆಯನ್ನ ಕೊಡಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಪೋಷಕರು ಮಾಡ್ತಾ ಇರುವಂಥದ್ದು. ಜೊತೆಗೆ ಶಾಲೆಗಳು ಕೂಡ ಒಂದು ರೀತಿ ಸರಿಯಾಗಿ ನಡ್ಕೊಳ್ಬೇಕಾಗುತ್ತೆ. ನಾವು ಒಳಗಡೆ ಹೋಗೋದಕ್ಕೆ ಸಂದರ್ಭದಲ್ಲಿ ಅವರು ಶಾಲೆಯವರು ನಮ್ಮನ್ನ ಒಳಗಡೆನೂ ಸಹ ಬಿಡ್ತಾ ಇಲ್ಲ. ಶ್ವೇತಾ.
ಎಸ್ ನಂದೀಶ್, ಇನ್ನು ಭಾರತಿ ನಗರದಿಂದ ಶರತ್ ಇದ್ದಾರೆ ನೇರ ಸಂಪರ್ಕದಲ್ಲಿ. ಶರತ್, ಅಲ್ಲಿರುವಂತಹ ಸ್ಕೂಲ್ ಯಾವುದು, ಜೊತೆಗೆ ಅಲ್ಲಿ ಈ ಇಮೇಲ್ ಏನಿದೆ ಇದು ಎಷ್ಟೊತ್ತಿಗೆ ರೀಚ್ ಆಗಿದ್ದು, ಅದಾದ ನಂತರ ಅಲ್ಲಿ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಶ್ವೇತಾ, ಬೆಂಗಳೂರು ನಗರದಾದ್ಯಂತ ಸುಮಾರು 40ಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿರುವಂಥದ್ದು. ಅದು ಕೂಡ ರೋಡ್ ಕಿಲ್ 333 ಆಂಟಿಮಿಕ್ ಎನ್ನುವಂತಹ ಒಂದು ಮೇಲ್ ಐಡಿಯಿಂದ 40ಕ್ಕೂ ಹೆಚ್ಚು ಶಾಲೆಗಳಿಗೆ ಮೇಲ್ ಬಂದಿದೆ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಭಯ ಹುಟ್ಟಿಸುವಂತಹ ಕೆಲವೊಂದಿಷ್ಟು ಸೆಂಟೆನ್ಸ್ಗಳನ್ನು ಕೂಡ ಆತ ಮೆನ್ಷನ್ ಮಾಡಿರುವಂಥದ್ದು. ಯಾವ ರೀತಿಯಾಗಿ ಮಕ್ಕಳು ನಾನು ಅಂಗವಿಕಲರಾಗೋದನ್ನು ನೋಡಬೇಕು, ಜೊತೆಗೆ ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬರು ನಾನು ಅಳಿಸಿ ಹಾಕ್ತೇನೆ, ಈ ಈ ಬಾಂಬ್ ಬ್ಲಾಸ್ಟ್ ಆದ ನಂತರ ಈ ಸುದ್ದಿ ನನಗೆ ತಲುಪ್ತಾ ಇದ್ದಂತೆ ನಾನು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಆತ ಒಂದು ಮೇಲನ್ನು 40ಕ್ಕೂ ಹೆಚ್ಚು ಶಾಲೆಗಳಿಗೆ ಮಾಡಿದ್ದಾನೆ. ಆರ್.ಆರ್. ನಗರ, ಕೆಂಗೇರಿ, ಭಾರತಿ ನಗರ ವ್ಯಾಪ್ತಿಯ ಕೆಲವೊಂದಿಷ್ಟು ಶಾಲೆಗಳಿಗೆ ಮಾಡಿದ್ದಾನೆ ಮೇಲ್ಗಳನ್ನು. ನನಗೆ ಪ್ರಸ್ತುತವಾಗಿ ಭಾರತಿ ನಗರದಲ್ಲಿರುವಂತಹ ಏನೋ ಒಂದು ಶಾಲೆಯನ್ನು ನೋಡ್ತಾ ಇದ್ರೆ, ಇದು ಸೇಂಟ್ ಜರ್ಮನ್ ಅಕಾಡೆಮಿ ಅಂತ ಹೇಳಿ ಈ ಶಾಲೆಯ ಬಳಿ ಇದ್ದೇನೆ. ಇಲ್ಲಿ ಬೆಳಗ್ಗೆ ಮುಂಚೆ 7:45ರ ಸುಮಾರಿಗೆ ಒಂದು ಮೇಲ್ ತಲುಪುತ್ತೆ. ತದನಂತರ ಸ್ಥಳೀಯ ಭಾರತಿ ನಗರ ಪೊಲೀಸರಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಆಡಳಿತ ಸಿಬ್ಬಂದಿಯವರು ನೀಡ್ತಾರೆ. ತದನಂತರ ಏಕಾಏಕಿಯಾಗಿ ಅಲ್ಲಿನ ಸ್ಥಳೀಯ ಪೊಲೀಸರ ಜೊತೆಗೆ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಹಾಗೆ ಶ್ವಾನದಳದಾಗಿರ್ಬೋದು, ಎಲ್ಲರೂ ಕೂಡ ಆಗಮಿಸಿ ಪರಿಶೀಲನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಸದ್ಯ ಪರಿಶೀಲನೆ ಕೂಡ ಒಳಭಾಗದಲ್ಲಿ ನಡೀತಾ ಇರುವಂತದ್ದು. ಪರಿಶೀಲನೆಯ ವೇಳೆಯಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಸ್ಫೋಟಕಗಳು ಪತ್ತೆ ಆಗಿಲ್ಲ. ಅದರಲ್ಲಿ ಆತ ಮೆನ್ಷನ್ ಮಾಡಿರುವಂತೆಯೂ ಕೂಡ ಏನು ಕ್ಲಾಸ್ ರೂಮ್ನ ಒಳಗಡೆಯಲ್ಲಿ ನಾನು ಬಾಂಬನ್ನು ಸ್ಫೋಟಕಗಳನ್ನ ಇಟ್ಟಿದ್ದೇನೆ, ಅದು ಕೂಡ ಬ್ಲ್ಯಾಕ್ ಕಲರ್ ಕವರ್ನಲ್ಲಿ ಸ್ಫೋಟಕಗಳನ್ನ ಇಟ್ಟಿದ್ದೇನೆ ಎನ್ನುವಂಥ ಒಂದು ಮಾಹಿತಿಯನ್ನ ಆತ ಹಂಚಿಕೊಂಡಿದ್ದ. ಆ ಮೇಲನ್ನ ಪರಿಶೀಲನೆ ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇರುವಂತದ್ದು. ಎಲ್ಲಿನಿಂದ ಆ ಮೇಲ್ ಬಂದಿದೆ, ಹಾಗೆ ಮೇಲ್ಗೆ ಸಂಬಂಧಪಟ್ಟಂತೆ ಯಾರು ರೂವಾರಿ ಇದ್ದಾನೆ ಆತನ ಪರಿಶೀಲನೆಯನ್ನು ಕೂಡ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಬರೋಬ್ಬರಿ ಒಟ್ಟು ಒಂದೇ ಬಾರಿಗೆ ಬೆಳಗ್ಗೆ 7:24ರ ಸುಮಾರಿನಿಂದ ಮೇಲ್ ಬರೋದಕ್ಕೆ ಆರಂಭವಾಗುತ್ತೆ. ಬರೋಬ್ಬರಿ 40 ಶಾಲೆಗಳಿಗೆ ಒಂದೇ ಬಾರಿ ಆತ ಮೇಲನ್ನ ಮಾಡಿದ್ದಾನೆ. ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಆತ ಬರೆದುಕೊಂಡಿದ್ದಾನೆ. ತಾನು ಕೂಡ ತನಗೆ ಯಾವುದೇ ರೀತಿಯಾದಂತಹ ಮನೋವೈದ್ಯರು ಸಹಕಾರವನ್ನ ಮಾಡಿಲ್ಲ. ಜೊತೆಗೆ ಆ ಸಹಕಾರದ ಹಿನ್ನೆಲೆ ಎಲ್ಲರೂ ಕೂಡ ಅಸಹಾಯಕರು ಇನ್ನಿತರಿಗೆ ಸಹಕಾರವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ, ನಮ್ಮಂತವರಿಗೆ ಯಾರು ಕೂಡ ಸಹಕಾರವನ್ನ ಮಾಡೋದಿಲ್ಲ. ಆ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ ಅನ್ನುವಂಥ ನಿಟ್ಟಿನಲ್ಲಿ ಆತ ಮೇಲ್ನಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ದಾನೆ. ಇದಕ್ಕೆ ಶಿಕ್ಷಣ ಸಚಿವರ ಬಳಿ ಕೇಳಿದಂತಹ ಸಂದರ್ಭದಲ್ಲೂ ಕೂಡ ಕೆಲವೊಂದಿಷ್ಟು ಹಾರಿಕೆ ಉತ್ತರವನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅದು ಹುಸಿಯೋ ಅಥವಾ ಸತ್ಯವೋ ಯಾವುದೂ ಕೂಡ ಸದ್ಯಕ್ಕೆ ಇದುವರೆಗೂ ಕೂಡ ಗೊತ್ತಿಲ್ಲ. ಪೊಲೀಸರು ಪರಿಶೀಲನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇದು ಪೋಷಕರಲ್ಲಾಗಿರ್ಬೋದು, ಜೊತೆಗೆ ವಿದ್ಯಾರ್ಥಿಗಳಲ್ಲಾಗಿರ್ಬೋದು, ಕೆಲವೊಂದಿಷ್ಟರ ಮಟ್ಟಿಗೆ ಆತಂಕವನ್ನ ಸೃಷ್ಟಿ ಮಾಡುವಂತಹ ಸಂದೇಶವಾಗಿದೆ. ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಟಿರ್ತಾರೆ, ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಯಾರು ಕೂಡ ಚಾನ್ಸ್ ತಗೊಳ್ಳೋದಕ್ಕೆ ಮುಂದೆ ಬರೋದಿಲ್ಲ. ಈ ರೀತಿಯಂತಹ ಸಂದರ್ಭಗಳಲ್ಲಿ ಸ್ಕೂಲ್ ಅಕಾಡೆಮಿಗಳಾಗಿರ್ಬೋದು, ಜೊತೆಗೆ ಪೋಷಕರಾಗಿರ್ಬೋದು, ಎಲ್ಲರೂ ಕೂಡ ಭಯಭೀತರಾಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಸದ್ಯ ಈ ಶಾಲೆಯಲ್ಲಿ ಸದ್ಯ ಎಕ್ಸಾಮ್ ನಡೀತಾ ಇದೆ ಎನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಯಾವುದೇ ರೀತಿಯಾದಂತಹ ಸ್ಫೋಟಕಗಳು ಕಂಡು ಬರದೇ ಇರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಎಕ್ಸಾಮ್ ಅನ್ನ ಮುಂದುವರಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಶಾಲೆಯವರು. ಪೊಲೀಸರು ಕೂಡ ಒಂದೆಡೆಯಲ್ಲಿ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.
Okay,
ಆದ್ರೂ ಕೂಡ ಮಕ್ಕಳನ್ನ ಕಳಿಸಬೇಕಾಗಿತ್ತು ಎನ್ನುವಂತ ಒಂದು ಪ್ರಶ್ನೆ ಕೂಡ ಸದ್ಯಕ್ಕೆ ಎದುರಾಗ್ತಾ ಇರುವಂತದ್ದು. ಸದ್ಯ ನಗರದ ವಿವಿಧ ಭಾಗಗಳಲ್ಲಿ ಪೊಲೀಸರು ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. Shweta.
yes, thank you Sharath, thank you Nandish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.